ಮೂಡ ಹಗರಣ ನಡೆದಿರೋದು ಬಿಜೆಪಿಯ ಕಾಲದಲ್ಲಿ. ಬೊಮ್ಮಾಯಿ ಅವರ ಕಾಲದಲ್ಲಿ ಸೈಟನ್ನು ಕೊಟ್ಟಿದ್ದಾರೆ. ಬಿಜೆಪಿಯ ಕಾಲದಲ್ಲಿ 25 ಹಗರಣಗಳು ನಡೆದಿವೆ. ಬಿಜೆಪಿ ನಾಯಕರಿಗೆ ಈ ರೀತಿಯಾಗಿ DK Shivakumar ತಿರುಗೇಟನ್ನು ಕೊಟ್ಟರು. ಬೋವಿ ಆಗಿರ್ಬೋದು, PSI ಮತ್ತು ಬಿಟ್ ಕಾಯಿನ್ ಮೈನಿಂಗ್ ಹಗರಣ ಅವರ ಮೇಲೆ ಇದೆ. ಅವರ ಮೇಲೆ ಬಂದಿರುವಂಥ ಆರೋಪಗಳು ಇವು. ಇದೆಲ್ಲವೂ ಕೂಡ ಅಂದರೆ ಸುಮಾರು 25 ಹಗರಣಗಳು ಬಿಜೆಪಿಯ ಕಾಲಾವಧಿಯಲ್ಲಿ ಆಗಿದೆ ಅಂತ ದಾಖಲೆ ಮುಖಾಂತರ ಬಿಜೆಪಿಯ ನಾಯಕರಿಗೆ ಮತ್ತು ಜೆಡಿಎಸ್ಗೆ DK Shivakumar ತಿರುಗೇಟನ್ನು ಕೊಟ್ಟಿದ್ದಾರೆ. ಮೂಡ ಹಗರಣ ವಿರುದ್ಧವಾಗಿ ನಡೀತಾ ಇರುವಂಥ ಪ್ರತಿಭಟನೆ ಏನಿದೆಯಲ್ಲ, ಪಾದಯಾತ್ರೆ ಕಾಲ್ನಡಿಗೆ, ಆ ವಿಚಾರವಾಗಿ ಕೂಡ ಮಾತನಾಡಿದರು. ಬೊಮ್ಮಾಯಿ ಅವರ ಕಾಲದಲ್ಲಿ ಆಗಿರುವಂಥದ್ದು ಇದು, ಆ ಟೈಮಲ್ಲಿ ಸೈಟನ್ನು ನೀಡಿರೋದು, ಬಿಜೆಪಿಯ ಕಾಲದಲ್ಲಿ 25 ಹಗರಣ ಆಗಿದೆ ಅಂತೇಳಿ.
ಏನು ಇಲ್ಲ. ಓಲಿ ಆಯ್ತಪ್ಪ, ಏನಾದ್ರು ತಪ್ಪು ಮಾಡಿದ್ದ ಆಗ್ ಬರಲ್ಲ. ಇದನ್ನ ಯಾವ ಕಾಲದಲ್ಲಿ ಕೊಟ್ರಿ ಬೊಮ್ಮಾಯಿ ಅವರೇ? ನೀನೇ ಮುಖ್ಯಮಂತ್ರಿ ಆಗಿದ್ದಾಗ, ಬೈರತಿ ಬಸವರಾಜ್ ಮಂತ್ರಿ ಆಗಿದ್ದಾಗ, ಸುರೇಶನ್ ಕಾಲದಲ್ಲ, ಸಿದ್ದರಾಮಯ್ಯನವ್ರ ಕಾಲದಲ್ಲ, ಇದಕ್ಕೆ ಅದೇ ಒಂದು ಸೈಟ್ ಅನ್ನ ಕೊಟ್ಟಿದ್ದಾರೆ. ಏನ್ ಇದನ್ನು ತೆಗೆದುಕೊಂಡು ನಿಮ್ಮ ತಟ್ಟೆಲಿ ಹೆಗಣಗಳಿವೆ, ನೊಣ ಅಲ್ಲ ಹೆಗಣಗಳಿವೆ. ಆ ಹೆಗಣ ಈಗ ಇದರಲ್ಲಿ ಅಸೆಂಬ್ಲಿಲಿ ಸಿದ್ದರಾಮಯ್ಯನವರು ಹೇಳಿದ್ರು, 25 ಹಗರಣಗಳು, ಬೋವಿ ಹಗರಣ, ಯಡಿಯೂರಪ್ಪನ ಹಗರಣ, PSI ಹಗರಣ, ಹಿಂಗೆ ದೊಡ್ಡ ಪಟ್ಟಿ ಇದೆ. ನಮ್ಮ ಮಂತ್ರಿಗಳು ಕೆಲವೆಲ್ಲ, ಪರಮೇಶ್ವರ್ ಅವರೆಲ್ಲ ಕೆಲವು ಬಿಡಿಸಿ ಹೇಳ್ತಾರವೆಲ್ಲ. ಬಿಟ್ ಕಾಯಿನ್ ಹಗರಣ, ಮೈನಿಂಗ್ ಹಗರಣ ನಿನ್ನೆ ಮೊನ್ನೆಯಿಂದ ತೋರಿಸ್ತಾ ಇದ್ದಾರೆ. ಏನ್ ಬಹಳ ಕ್ಲೀನ್ ಸ್ವಾಮಿ, ಬಹಳ ಕ್ಲೀನ್ ಸ್ವಾಮಿ ಅಂತೆ ಕುಮಾರಸ್ವಾಮಿ, ಬಹಳ ಕ್ಲೀನ್ ಅಂತೆ, ಬಹಳ ಕ್ಲೀನ್ ಸ್ವಾಮಿ ಅಂತೆ. ನನಗೆ ಗೊತ್ತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.